ಕೆಟ್ಟು ಹೋದ ಮೊಟ್ಟೆಯನ್ನು ಹೇಗೆ ಗುರುತಿಸುವುದು? ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಚಳಿಗಾಲದಲ್ಲಿ ಪ್ರೋಟೀನ್ಗಾಗಿ ಮೊಟ್ಟೆಯನ್ನು ತಿನ್ನುತ್ತಾರೆ. ಅದಕ್ಕಾಗಿ ದೊಡ್ಡ ಪ್ರಮಾಣದ ಒಂದೇ ಬಾರಿ ಖರೀದಿಸುತ್ತಾರೆ. ಆದರೆ ಮೊಟ್ಟೆಗಳು ಅವಧಿ ಮುಗಿಯುವ ದಿನಾಂಕವಿದೆ ಮತ್ತು ಅವುಗಳ ಸರಿಯಾಗಿ ಸಂಗ್ರಹಿಸಿಡಬೇಕು, ಇಲ್ಲದಿದ್ದರೆ ಹಾಳಾಗುತ್ತದೆ. ಅವಧಿ ಮೀರಿದ ಮೊಟ್ಟೆಯನ್ನು ತಿಂದರೆ ವಿಷವಾಗಬಹುದು, ಎಚ್ಚರ. ಮೊಟ್ಟೆ ಏಕೆ ಕೆಡುತ್ತದೆ? ಮೊಟ್ಟೆ ಕೆಡಲು ಪ್ರಮುಖ ಕಾರಣ ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ. ಆಹಾರವನ್ನು ವಿಷವಾಗಿ ಪರಿವರ್ತಿಸುವ ಅಪಾಯಕಾರಿ ಬ್ಯಾಕ್ಟೀರಿಯಾ ಇದಾಗಿದೆ ಅಂತಲೇ ಹೇಳ್ಬೋದು. ಮೊಟ್ಟೆ ಎಷ್ಟು ದಿನ ತಿನ್ನಲು ಸುರಕ್ಷಿತ? ಮೊಟ್ಟೆಗಳ ಶೆಲ್ಫ್ ಜೀವಿತಾವಧಿಯು ಅವುಗಳನ್ನು ಹೇಗೆ ಸಂಗ್ರಹಿಸುವುದು ಅನ್ನೋದರ ಮೇಲೆ ಅವಲಂಬಿತವಾಗಿರುತ್ತದೆ. ಮೊಟ್ಟೆಯ ಚಿಪ್ಪು ಹಾಗೆ ಇದ್ದು ರೆಫ್ರಿಜರೇಟರ್ನಲ್ಲಿ ಸಂಗ್ರಹಿಸಿದ್ದರೆ ಅವು ಸುಮಾರು 3ರಿಂದ 5 ವಾರವರೆಗೆ ಬಾಳಿಕೆ ಬರುತ್ತದೆ. ಒಡೆದ ಮೊಟ್ಟೆಯನ್ನು ನೀವು ಫ್ರಿಜ್ಜರ್ನಲ್ಲಿ ಸಂಗ್ರಹಿಸಿಡಬಹುದು. ಯಾವಾಗ ಫ್ರೀಜ್ ಮಾಡಿ ಇಡೋದು ಒಳ್ಳೆಯದಲ್ಲ. ಹಾಳಾದ ಮೊಟ್ಟೆಯನ್ನು ಗುರುತಿಸುವುದು ಹೇಗೆ? ಮೈನ್ ಮ್ಯಾಟ್ರಿಗೆ ಬರ್ತಾ ಇದ್ದೇನೆ. ಮೊಟ್ಟೆ ತಾಜಾವಾಗಿದೆಯೋ ಅಥವಾ ಹಾಳಾಗಿದೆಯೋ ಎಂದು ಗುರುತಿಸುವುದು ಹೇಗೆ ಅಂತ ಹೇಳಿದರೆ, ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಳ್ಳಬೇಕು. ಅದರಲ್ಲಿ ಒಂದು ಮೊಟ್ಟೆಯನ್ನು ಹಾಕಿ ಮೊಟ್ಟೆ ನೀರಿನ ಮೇಲೆ ತೇಲುತ್ತಿದ್ದರೆ ಅದು ಹಾಳಾಗುತ್ತಿದೆ ಎಂದರ್ಥ. ಮೊಟ್ಟೆ ಸಂಪೂರ್ಣವಾಗಿ ಮುಳುಗಿದ್ದರೆ ಅದು ತಾಜಾವಾಗಿದೆ, ಸುರಕ್ಷಿತವಾಗಿದೆ ಎಂದು ಲೆಕ್ಕ. ಓಕೆ ಗೈಸ್, ಮುಂದೆ ಸಿಗೋಣ.